ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video guys. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ ಸಿ ಎಸ್ ಅಲ್ಲಿ ನೋ ಗ್ಲೋವಾಲ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಗೈಸ್. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನು ಆಲಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಫಸ್ಟ್ ಒಂದು ಸ್ಟಾರ್ಟ್ ಆಗೈತೆ ಗೈಸ್. ಇಲ್ಲಿ ಅವನಿಗೆ ಗೈಸ್ ಶಿಷ್ಯ, ಇವ್ರು ಮಾತ್ರ ಬಾಡಿ ಶರ್ಟಲ್ಲೇ ಹೊಡೆದ್ಬಿಟ್ಟೆ ಗೈಸ್. ಇಲ್ಲಿ ಫೈನಲಿ ಗೈಸ್ ಅಲ್ಲೇ ಬಿಟ್ಟು ಏನು ಎಲ್ಲೆಲ್ಲಿ ಹೋದ್ರಂತ ನೋಡ್ತಾ ಹೊಂಟಿದ್ದೀನಿ ಗೈಸ್. ಇಲ್ಲಿ ಇಲ್ಲೊಬ್ಬ ಗೈಸ್, ಅವು ಮಾತ್ರ ಸೈಕಾಗಿ ಬಿತ್ತು ಹೆಡ್ ಶಾಟು. ಹಾಗೆ ಲೈಕ್ ಕೂಡ ಮಾಡಿ ಗೈಸ್, ಪ್ರತಿಯೊಬ್ಬರು ಲೈಕ್ ಮಾಡಿ. ಇನ್ನೊಬ್ಬ ಬಂದ ಗೈಸ್ ಇಲ್ಲಿ ಶಿಷ್ಯ, ಇವನು ಮಾತ್ರ ಶಿಸ್ತಾಗಿ ಬಿದ್ದೈತೆ ಗೈಸ್ ಇವಾಗ ಡ್ಯಾಮೇಜು. ಹಾಗೆ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ಹೊಡೆಯಕ್ಕೆ ಟ್ರೈ ಮಾಡಿದೆ ಗೈಸ್, ಬಿದ್ದಿಲ್ಲ. ಫೈನಲಿ ಅವನು ಕೂಡ ಹೆಡ್ ಶಾಟಲ್ಲೇ ಹೋದ ಗೈಸ್. ಇನ್ನೊಬ್ಬನೇ ಗೈಸ್ ಫೈನಲಿ ಕ್ವಾಡ್ರಕ್ಕಿಲ್ಲ ಅದು ಗೈಸ್, ನೋಡ್ಬೋದು ನೀವೇ. ಇವಾಗ ಡೈರೆಕ್ಟಾಗಿ ಸೆಕೆಂಡ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ ಗೈಸ್. ಫೈನಲಿ ಇವಾಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗೈತೆ ಗೈಸ್. ಇಲ್ಲಿ ನೋಡ್ಬೋದು. ಇವಾಗ ನಾನು ತೊಗೊತೀನಿ ಇವಾಗ M P five M P five upgrade ಕೂಡ ಮಾಡಿದೆ ಗೈಸ್. ಇಲ್ಲಿ ಎಷ್ಟು ಅದನ್ನ ತೊಗೊಂಡು ಹೋಯ್ತಾ ಇದೀನಿ ಗೈಸ್. ಇವಾಗ ನಾನು ಆಡ್ತಿರೋದು ಸೆಕೆಂಡ್ I ಡಿಲಿ ಗೈಸ್. ಅದು I D block list ಆಗೈತೆ ಗೈಸ್. ನಿಮ್ಗೆ ಬ್ಲಾಕ್ ಲಿಸ್ಟ್ ಆಗಿರೋದು ಅನ್ಬ್ಲಾಕ್ ಲಿಸ್ಟ್ ಮಾಡೋ ಫಾ ಅದನ್ನು ಟ್ರಿಕ್ಸ್ ಬೇಕಂದರೆ ಕೇಳಿ ಗೈಸ್, ಪಾರ್ಟ್ ಟು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ ಗೈಸ್. ಇನ್ನೂ ಸ್ಟಾರ್ಟ್ ಆಗೋಲ್ತು ರೌಂಡು. ಇಲ್ಲಿ ಫೈನಲಿ ಸ್ಟಾರ್ಟ್ ಆಯಿತು ಗೈಸ್. ಇಲ್ಲಿ ಹೋಯ್ತಾ ಇದ್ದೀನಿ ಎಂ ಪಿ ಫೈವ್ ಗನ್ ತೊಗೊಂಬಿಟ್ಟು. ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ತುಂಬಾ ನೋಡ್ಬೋದು guys, ninety seven percent subscribe ಮಾಡಿಲ್ಲ ಗೈಸ್ ನಮ್ಮ ಚಾನಲ್ನ. ತ್ರೀ ಪರ್ಸೆಂಟ್ ಆಟೆ ಸಬ್ಸ್ಕ್ರೈಬರ್ ಮಾಡೋರಿ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಸಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್. ಅಲ್ಲೊಬ್ಬ ಅವನೇ ಗೈಸ್ ಶಿಷ್ಯ, ಅವ್ನು ಮಾತ್ರ ಸೈಕಾಗಿ ಬಿತ್ತು ಗೈಸ್ ಡ್ಯಾಮೇಜು ಗೈಸ್. ಶಿಷ್ಯ ಸೌಂಡ್ ಕೂಡ ಕಮ್ಮಿ ಇಟ್ಟು ಇವಾಗ ಕಾಣ್ತಾ ಇಲ್ಲ ಗೈಸ್. ಎಲ್ಲವರು ಅಂತ ನಂಗೆ ರೀ ಒಬ್ಬ ನಾಲ್ಕು ಮಾಡಿದ್ರು ನಮ್ಮ ಕಡೆದವರು. ಎನ್ಮಿಸೇ ಕಾಣ್ತಾ ಇಲ್ಲ ಗೈಸ್ ನನಗೆ. ಅಲ್ಲೊಬ್ಬ ನಮ್ಮ ಕಡೆದವನು ಡೌನ್ ಅದ. ಇಲ್ಲಿ ನೆಟ್ವರ್ಕ್ ಕೂಡ ನೆಟ್ವರ್ಕ್ ಕೂಡ ಹೋಗೋದು ಬರೋದು ಮಾಡ್ತಾ ಇದೆ ಗೈಸ್. ನಂದು ಮೊಬೈಲ್ ಬೇರೆ ಸ್ಟ್ರಕ್ ಆಯ್ತಿದೆ ಗೈಸ್. ಇದರಲ್ಲಿ ಆಡ್ತಾ ಇದೀನಿ ಗೈಸ್. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಗೈಸ್. ಇಲ್ಲ ಭಾವನೆ ಗೈಸ್, ಶಿಷ್ಯ ಬಿದ್ದಿಲ್ಲ ಗೈಸ್. ಸೀದಾ ರಶ್ ಮಾಡಿಬಿಡೋಣ ಗೈಸ್. ಇವಾಗ ಇಲ್ಲಿ ಕಿಟಕಿ ಲ್ಯಾಶ್ ಹೋದ ಗೈಸ್. ಇಲ್ಲಿ ಅವನಿಗೆ ಶಿಷ್ಯ ಬಿದ್ದಿಲ್ಲ. ಫೈನಲಿ ಶಿಸ್ತಾಗಿ ಬಿತ್ತು ಮಾತ್ರ ಗೈಸ್. ಇವನು ಮಾತ್ರ ಹೆಡ್ಡು ನೋಡ್ಬೋದು ಗೈಸ್. ಇವಾಗ ಈ ಕಡೆ ಹೋಯ್ತಾ ಇದ್ದೀನಿ, ಇನ್ನೂ ಎಲ್ಲವ್ರು ಅಂತ ಅಂದ್ಬಿಟ್ಟು ಫೈನಲಿ ಕಿಲ್ ಕೂಡ ಆಯ್ತು. ಇಲ್ಲೇ ಬಂದ ಗೈಸ್ ಶಿಷ್ಯ, ಇವನು ಮಾತ್ರ ಸೈ ಈಗ ಇವತ್ತು ಗೈಸ್ ಹೆಡ್ ಶಾಟು. ಇದಕ್ಕಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಗೈಸ್. ಇರೋಣೆ ಇನ್ನಿಬ್ಬರು ಅವ್ರೆ ಗೈಸ್. ಇವಾಗ ಎರಡು ಕಿಲ್ ಕೂಡ ನಾನೇ ಮಾಡಿದ್ದೀನಿ. ಕಾಣ್ತಿಲ್ಲ ಗೈಸ್. ಒನ್ ಟ್ಯಾಪ್ ಹೊಡ್ಯಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಗೈಸ್. ನೈಂಟಿ ಬಿತ್ತು. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡ್ರಪ್ಪ ಪ್ರತಿಯೊಬ್ಬರು ಗೈಸ್. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಅವರಿಬ್ಬರು ಅವ್ರಿಗೆ ಗೈಸ್, ಇವ್ರು ಮಾತ್ರ ನೈಂಟಿ ನೈಂಟಿ ಬಿತ್ತು ಗೈಸ್. ಅವ್ನು ಡ್ಯಾಮೇಜೇ ಬೀಳಿಲ್ಲ ಗೈಸ್, ಬೇರೆ ನೈನ್ಟೀನ್ ಬಿತ್ತು. ಪ್ಲೀಸ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ನನಗೆ ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ ಗೈಸ್. ನಾನು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತೀನಿ. ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೆಟ್ವರ್ಕ್ ಬೇರೆ ಹೋಯ್ತಾ ಇದೆ ಗೈಸ್. ಇಲ್ಲಿ ನೋಡ್ಬೋದು ತ್ರಿಬಲ್ ನೈನ್ ಬಂದೈತೆ. ಇಲ್ಲಿ ಶಿಷ್ಯ ಕಾಣ್ತಾ ಇಲ್ಲ ಗೈಸ್ ಅವರು.
ಗ್ಲೋವಲ್ ತೆಗೆದೋಗಿದೆ ಗೈಸ್, ಗ್ಲೋವಲ್ ಇತ್ತು. ನೋ ಗ್ಲೋವಲ್ ಚಾಲೆಂಜ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಚಾಲೆಂಜ್ ಬೇಕೋ ಅದನ್ನು ಕೂಡ ತಿಳಿಸಿ ಗೈಸ್. ಇಲ್ಲೊಬ್ಬ ಅವನಿಗೆ ಶಿಷ್ಯ, ಅವ್ನು ಮಾತ್ರ ಸೈಕೆ ಬಿದ್ದೈತಿ ಗೈಸ್ ಡ್ಯಾಮೇಜು. ಇಲ್ಲೊಬ್ಬ ಅವನೇ, ಇವಾಗ ಮಾತ್ರ ಸೈಕಾಗಿ ಬಿತ್ತು ಗೈಸ್ ಹೆಡ್ ಶಾಟು. ಇರೋನೇ ಗೈಸ್. ಇನ್ನೊಬ್ಬನು ಆಲೋಕ್ ಆನ್ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಗೈಸ್ ಬಾಡಿ ಸೆಟಲ್ಲಿ ಹೋಗ್ಬಿಟ್ಟ ಗೈಸ್ ಇವ್ನು ಫೈನಲಿ. ನೋಡ್ಬೋದು ಗೈಸ್, ಮತ್ತೆ ಕ್ವಾಡ್ರಕ್ಕಿಲ್ಲ ಇದು. ಇವಾಗ ಡೈರೆಕ್ಟಾಗಿ ತರ್ಡ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ guys. Finally third round start ಆಗೈತೆ ಗೈಸ್. ಇಲ್ಲಿ ನೋಡ್ಕೋಬೋದು, ಇಲ್ಲಿ ವೆಸ್ಟು ಅದನ್ನ ತೊಗೊಂಡು ಗ್ಲೋವಲ್ ಬೇರೆ ತೊಗೊಂಬಿಟ್ಟೆ ಗೈಸ್. ಇಲ್ಲಿ ಫೈನಲಿ ಗ್ಲೋವಲ್ ತೊಗೊಂಡೆ, ಆಮೇಲೆ ಗ್ಲೋವಲ್ ತೆಗಿತೀನಿ ಗೈಸ್ ಅವನ. ಮತ್ತು ನೋ ಗ್ಲೋವಲ್ ಚಾಲೆಂಜ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಇವಾಗ ಗೊತ್ತಾಗುತ್ತೆ ಗೈಸ್ ನಾನು ಗ್ಲೋವಲ್ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಗ್ಲೋವಲ್ ತೆಗಿತೀನಿ ಗೈಸ್. ಇವಾಗ ಫೈನಲಿ ಗ್ಲೋವಲ್ನ ತೆಗೆದೆ, ತೆಗೆದ್ಬಿಟ್ಟು ಡೈರೆಕ್ಟಾಗಿ ಹೋಗ್ಬಿಡೋಣ ಬನ್ನಿ ಗೈಸ್ ಮ್ಯಾಚ್ ಕಡೆ. ಫೈನಲಿ ಹೋಯ್ತಾ ಇದ್ದೀನಿ ಗೈಸ್. ಇಲ್ಲಿ ಎಂ ಪಿ ಫೈವ್ ತೊಗೊಂಬಿಟ್ಟು ಗೈಸ್, ಪ್ಲೀಸ್ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ. ನನ್ನ ಚಾನಲಲ್ಲಿ ಪ್ರತಿ ಡೈಲಿನೂ ವಿಡಿಯೋ ಬರ್ತಾಯಿದೆ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ಯಾರೂ ಸಬ್ಸ್ಕ್ರೈಬ್ನೇ ಮಾಡ್ತಿಲ್ಲಪ್ಪ. ಒಂದು ಟ್ವೆಂಟಿ ವ್ಯೂಸ್ ಹೋದರೆ ಒನ್ ಲೈಕ್ ಮಾಡ್ತೀರಿ ಗೈಸ್. ಈ ಥರ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್, ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ಅದನ್ನು ಕೂಡ ತಿಳಿಸಿ ನನಗೆ. ಇಲ್ಲಿ ರಶ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಇಲ್ಲಿ ಎಲ್ಲೋರು ಅಂತ ಅಂದ್ಬಿಟ್ಟು ಅವ್ರಿರೋ ಇನ್ನಿಬ್ರು ಗೈಸ್, ಇನ್ನೂ ನಾಲ್ಕು ಜನ ಇದ್ದೀವಿ. ಎಲ್ಲೋನೇ ಗೈಸ್ ಕಾಣ್ತಾ ಇಲ್ಲ ಶಿಷ್ಯ ನೋಡು ಗೈಸ್, ಇಲ್ಲಿ ಇಲ್ಲ ಅವರು. ನಾನು ಮೂಮೆಂಟ್ ಗಿಮೆಂಟ್ ಮಾಡ್ಕೊಂಡೆಲ್ಲ ಹೋಯ್ತಾ ಇದ್ದೀನಿ. ನನ್ನ I D ಕೂಡ ಅನ್ಬ್ಲಾಕ್ ಲಿಸ್ಟ್ ಆಗಿಲ್ಲ ಗೈಸ್ ಇನ್ನೂ. ಇಲ್ಲಿ ಇನ್ನು ಫಿಫ್ಟೀನ್ ಡೇಸ್ ಇದೆ I ಡಿಲೇ ನನ್ನ ಗೇಮ್ ಪ್ಲೇ ಬರುತ್ತೆ ಗೈಸ್. ಅವ್ರು ಶಿಷ್ಯಂದ್ರು ಅಲ್ಲಿ ಬಂದವ್ರಂತೆ ಗೈಸ್. ನಮ್ಮ ಕಡೆದವ್ನು ಡೌನ್ ಕೂಡ ಆದ ಅಲ್ಲಿ. ಇಲ್ಲಿ ಅವ್ರಿಗೆ ಗೈಸ್ ಶಿಷ್ಯ ಸೈ ಕೈ ಬಿತ್ತು ಗೈಸ್. ಒಬ್ಬ ನಾಲ್ಕು ಮಾಡಿದೆ, ಬಟ್ ಇನ್ನೊಬ್ಬ ನಾನು ಹೊಡೆದ್ಬಿಟ್ಟ ಮ್ಯಾಕ್ಸ್ ಅವನಲ್ಲಿ. ನಮ್ಮ ಕಡೆದವ್ರು ಬೇರೆ ಬರ್ತಾ ಇಲ್ಲ, ರಿವೇನು ಹಾಕ್ಕೊಂಬಿಟ್ಟ ಅವನು. ಫೈನಲ್ ನಮ್ಮ ಕಡೆದವನೊಬ್ಬ ಬಂದ ಗೈಸ್. ಇಲ್ಲಿ ರಿವೇ ಹಾಕ್ಕೊಂತಾನೆ ಅವನು ಶಿಷ್ಯ. ನಾವಿಬ್ಬರು ಡೌನ್ ಆಗಿವಿ. ಅವನು ಇವನು ಹೊಡ್ಸ್ಕೊಂಡ ಗೈಸ್ ಫೈನಲಿ. ಇನ್ನೊಬ್ಬ ಅವನಿಗೆ ಗೈಸ್ ಶಿಷ್ಯ ನಮ್ಮ ಕಡೆದವನು. ಫೈನಲಿ ನಾನು ಕೂಡ ಕಿಲ್ ತೆಗೆದ್ರು ಅವರು. ಇಲ್ಲೇ ಅವನಿಗೆ ಗೈಸ್. ಇವ ಮಾತ್ರ ಹೆವಿ ಸೈಕ್ ಪ್ಲೇಯರ್ ಅದಾನ, ಸಿಕ್ಸ್ಟಿ ಲೆವೆಲ್ ಅದಾನ ಗೈಸ್. ನಮ್ಮ ಕಡೆ ಚೆನ್ನಾಗಿರೋ ಪ್ಲೇಯರ್ಸೇ ಬಂದವ್ರೆ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕೋ ಅದನ್ನು ಕೂಡ ತಿಳಿಸಿ ಗೈಸ್ ನಾವು ಕಾಮೆಂಟ್ ಬಾಕ್ಸ್ನಲ್ಲಿ. ಒನ್ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಕ್ಲೋಸ್ ಇದೆ ಗೈಸ್. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಇಲ್ಲಿ ಅವನಿಗೆ ಶಿಷ್ಯ ಅವನು ಮಾತ್ರ ಸೈಕ ಕೊಟ್ಟ ನಮ್ಮ ಕಡೆದವನು. ಒಬ್ಬ ನಾಲ್ಕು ಮಾಡ್ದ ಗೈಸ್ ಫೈನಲಿ. ಹೀರೋನ ಇನ್ನೊಬ್ಬ ಅವನೇ ಹೊಡಿತಾನಂತ ನೋಡೋಣ ಗೈಸ್. ನಂದು ಹೀರೋ ಈ ಮ್ಯಾ ಈ ರೌಂಡಲ್ಲಿ ಒಂದು ಕೂಡ ಕಿಲ್ ಆಗಿಲ್ಲ ಗೈಸ್. ಫೈನಲಿ ಹೊಡ್ಸ್ಕೊಂಬಿಟ್ಟ ಇವ ಮಾತ್ರ ಮ್ಯಾಕ್ಸ್ ನನಗೆ ಪುಕ್ ಪುಕ್ ಅಂತ ಇಚ್ತಾನೆ ಗೈಸ್. ಇವಾಗ ಡೈರೆಕ್ಟಾಗಿ ಫೋರ್ತ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ guys. Fourth round finally start ಆಗೈತೆ ಇಲ್ಲಿ. ಮತ್ತೆ ಎಂ ಪಿ ಫೈವ್ ತೋಲ ಅನಿಸ್ತಾ ಇದೆ ಗೈಸ್ ಇಲ್ಲಿ.
ಪ್ಲೀಸ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ಫೈನಲಿ ಎಂ ಪಿ ಫೈವ್ನ ಪರ್ಚೇಸ್ ಮಾಡಿದ್ದೀನಿ. ಇಲ್ಲಿ ಎಷ್ಟು ಏನೇನು ತೊಗೊಂಡು ಹೋಯ್ತಾ ಇದ್ದೀನಿ Guys.
Restored E P for everybody.
ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ಫ್ಯಾಕ್ಟ್ ವಿಡಿಯೋ ಬೇಕಾ, ಗೇಮ್ ವಿಡಿಯೋ ಬೇಕಾ, ಚಾಲೆಂಜ್ ವಿಡಿಯೋ ಬೇಕಾ, ಯಾವ ಥರ ವಿಡಿಯೋ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ನೋ ಗ್ಲೋವಾಲ್ ಚಾಲೆಂಜ್ ಮಾಡ್ತಾಯಿದ್ದೀನಿ ಇಲ್ಲಿ. ಗ್ಲೋವಾಲ್ ಇಲ್ಲದೆ ಆಡಿಸೋದು ತುಂಬಾ ಕಷ್ಟ ಗೈಸ್, ಗ್ಲೋವಾಲ್ ಬೇಕೇ ಬೇಕು. ಫೈನಲಿ ಹೋಗ್ತಾ ಇದ್ದೀನಿ ಗೈಸ್. ಇಲ್ಲಿ ಪಿ ಫೈವ್ ತೊಗೊಂಡ್ಬಿಟ್ಟು ಎಂಟು ಕಿಲ್ ಹೊಡೆದಿದ್ದೀನಿ ಇಲ್ಲಿ. ಇದನ್ನು ಡ್ರಾಪ್ ನೋಡಿದ್ಬಿಡು ಗೈಸ್. ಬಾಂಡ್ ಫೈರ್ ಕೂಡ ಇತ್ತು ಇದರಲ್ಲಿ. ಎಲ್ಲೋದ್ರೆ ಕಾಣ್ತಾ ಇಲ್ಲ ಗೈಸ್ ಶಿಷ್ಯಂದ್ರು. ಅದಕ್ಕೆ ಈ ಕಡೆ ಹೋಯ್ತಾ ಇದ್ದೀನಿ ಗೈಸ್. ಇಲ್ಲಿ ನಮ್ಗೆ ಫೈರ್ ಆದಂಗೆ ಸೌಂಡ್ ಬಂತು, ಅದಕ್ಕೆ ಹೋದೆ. ನಮ್ಮ ಕಡ್ದ ಮೇಲೆ ಅಷ್ಟು ಇದು ಬಂತು guys, mark, red mark. Please ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ಇಲ್ಲೇ ಅವನಿಗೆ ಶಿಷ್ಯ, ಇವ್ನು ಮಾತ್ರ ಬಾಡಿ ಸೆಟ್ಟಲ್ಲೇ ಕಿಲ್ ಮಾಡಿಬಿಟ್ಟೆ. ಫೈನಲಿ ನಾಲ್ಕು ಮಾಡಿದ್ದೀನಿ ಇವಾಗ. ಕಿಲ್ ಕೂಡ ಕನ್ಫರ್ಮ್ ಮಾಡಿದೆ. ಮಾಡಿಬಿಟ್ಟು ಈ ಕಡೆ ಹೊಡಿತಿದ್ರು ಗೈಸ್, ಅದಕ್ಕೆ ನಮ್ಮ ಕಡೆದಂತಾಗಿ ಈ ಕಡೆ ಹೋಯ್ತಾ ಇದ್ದೀನಿ. ಇಲ್ಲಿ ಮ್ಯಾಗ ಅವ್ರ ಶಿಷ್ಯಂದ್ರು ಇಲ್ಲೊಬ್ಬ ಇದ್ದ ಗೈಸ್, ಅವನು ಕೂಡ ಕ್ಲಿಯರ್ ಮಾಡ್ಕೊಂಡ್ರು ನಮ್ಮ ಕಡೆದವರು. ಇರೋರು ಇಬ್ಬರು, ಇನ್ನಿಬ್ಬರು ಮ್ಯಾಗ ಅವ್ರೆ ಗೈಸ್ ಅವರು. ಪ್ಲೀಸ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ ಗೈಸ್. ನೀವು ಸಪೋರ್ಟ್ ಮಾಡದೇ ಇರೋ ಕಾರಣನೇ ಯೂಟ್ಯೂಬರ್ಸು ಇನ್ಆ್ಯಕ್ಟಿವ್ ಆಗಿರೋದು ಗೈಸ್, ಕನ್ನಡ ಯೂಟ್ಯೂಬರು. ಎಲ್ಲೋ ಗೈಸ್ ಶಿಷ್ಯ ಕಾಣ್ತಾ ಒಬ್ಬ ನಾಲ್ಕೆ ಡೌನ್ ಮಾಡಿದ್ರು, ಶಿಸ್ತ ಬಿದ್ದಿತ್ತು ಗೈಸ್. ಬಟ್ ಡ್ಯಾಮೇಜ್ ನಮ್ಮ ಕಡೆದವ್ರು ಕಿಲ್ ಚೋರಿ ಮಾಡಿಬಿಟ್ರು ಇಲ್ಲಿ ಫೈನಲಿ. ಇವಾಗ ಡೈರೆಕ್ಟಾಗಿ ಫಿಫ್ತ್ ರೌಂಡ್ ಕಡೆ ಬಿಡೋಣ ಬನ್ನಿ guys. Finally fifth round start ಆಗೈತೆ ಗೈಸ್. ಇಲ್ಲಿ ನಮ್ಮ ಹತ್ರ ಮತ್ತೆ ವಾಲ್ ಬಂದೈತೆ ಗೈಸ್. ಇಲ್ಲಿ ಗ್ಲೋಬಲ್ ಕೊಡುತ್ತಲ್ಲ ಗೈಸ್, ಅದು ವ್ಯಾಗರ್ ಪೆಟ್ಟು, ಅದು ಗ್ಲೋಬಲ್ ಕೊಟ್ಬಿಡ್ತು ನನಗೆ. ಇಲ್ಲೇ ಗ್ಲೋಬಲ್ ಬಿಸಾಕ್ತೀನಿ ಅದನ್ನ. ಏನೇನೋ ಪರ್ಚೇಸ್ ಮಾಡಿದೆ ಗೈಸ್, ಇವನ್ನ Purchase ಮಾಡಿಬಿಟ್ಟು ಆ ಗ್ಲೋವಲ್ನ ಬಿಸಾಕ್ತೀನಿ ಗೈಸ್.
Restored E P for everybody.
ಇವಾಗ ಫೈನಲಿ ಬಿತಾ ಬಿಸಾಕಿದೆ. ಇವಾಗ ಡೈರೆಕ್ಟಾಗಿ ಅಪ್ಗ್ರೇಡ್ ಮಾಡೋಣ ಬನ್ನಿ ಗೈಸ್. ಫೈನಲಿ ಅಪ್ಗ್ರೇಡ್ ಕೂಡ ಮಾಡಿದೆ.
Need equipment.
I need equipment.
ಎಲ್ಲ ಬಾಟ್ಗಳೇ ಬಂದ್ರೆ ಗೈಸ್ ಅವ್ರ ಕಡೆಯೂ. ಇವಾಗ ಹೋಯ್ತಾ ಇದ್ದೀನಿ ಗೈಸ್. ಇಲ್ಲಿ ನೋಡ್ಬೋದು ಪ್ಯಾರಾಫಲ್ ಆ್ಯಂಡ್ ಎಮ್ ಪಿ ಫೈವ್ ಇದೆ ಗೈಸ್. ಡಬಲ್ ಚಿಪ್ಪಿನ ಎಮ್ ಪಿ ಫೈವ್ ಇದೆ ನನ್ನ ಹತ್ರ. ನಮ್ಮ ಕಡೆ ಬೇರೆ ಒಬ್ಬ ಆಫ್ಲೈನ್ ಕೂಡ ಆಗೋಣ ಗೈಸ್. ಇಲ್ಲಿ three v three v four clutch ಮಾಡ್ಬೇಕು ಇಲ್ಲಿ ಫೈನಲಿ ನಾವು. ಎಲ್ಲಿ ಅಲ್ಲಿ ಒಬ್ಬ ಅವನಿಗೆ ಗೈಸ್ ಶಿಸ್ತ ಡ್ಯಾಮೇಜ್ ಕೊಟ್ಟೆ, ಫೋರ್ಟಿ ಏಯ್ಟ್ ಫೋರ್ಟಿ ಏಯ್ಟ್ ಬಿತ್ತು ಗೈಸ್. ಬಟ್ ನಮ್ಮ ಕಡೆದವರು ಕಿಲ್ಚೋರು ಮಾಡಿಬಿಟ್ರು ಅದನ್ನು ಕೂಡ. ಇನ್ನಿರೋರು ಒಬ್ಬನವನಿಗೆ ಗೈಸ್, ಅವನಾದ್ರೂ ಹೊಡಿಬೇಕಂತ ಹೋಯ್ತಾ ಇದ್ದೀನಿ ಗೈಸ್. ಇಲ್ಲಿ ಎಲ್ಲವನೇ ಕಾಣ್ತಾ ಇಲ್ಲ ಗೈಸ್. ಅಲ್ಲವನೇ ಅಂತ ಇವಾಗ ನಂಗೆ ಗೊತ್ತಾಯ್ತು ಗೈಸ್. ಅಲ್ಲವನೇ ಅವರು ಕಂಟೈನರ್ ಬಳಿ ಅವನೇ. ಇ ಎಮ್ ಎ ಹೋಗಲಿಲ್ಲ ಗೈಸ್ ಅವನಿಗೆ. ಹೊಡ್ಯಕ್ಕೆ ಟ್ರೈ ಮಾಡಿದೆ, ಬಿದ್ದಿಲ್ಲ ಅವನಿಗೆ. ಅಲ್ಲಿ ಅವನಿಗೆ ಶಿಷ್ಯವ ಫೈನಲಿ ಬಿತ್ತು ಗೈಸ್. ಅವನ ಮಾತ್ರ ಫೋರ್ಟಿ ಏಯ್ಟ್ ಏನೋ ಬಿತ್ತು, ಆಮೇಲೆ ಟೂ ಸಿಕ್ಸ್ಟಿ ಫೋರ್ ಏನೋ ಫೈನಲಿ ಎರಡು ಬಿತ್ತು ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇನ್ನೂ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೈಂಟಿ ಸೆವೆನ್ ಪರ್ಸೆಂಟ್ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಲ್ಲ ಗೈಸ್. ಫೈನಲಿ ನನ್ನ ಕಿಲ್ಸ್ ಬಂದ್ಬಿಟ್ಟು ಹತ್ತು ಕಿಲ್ ಗೈಸ್. ಇಲ್ಲಿ ಬರೀ ಒಂದು ಲೈಕ್ ಕೊಟ್ಟವ್ರೆ, ನೋಡ್ಕೋಬೋದು. ಇಷ್ಟು ಹೇಳ್ತಾ ಗೈಸ್, ಡೈಮಂಡ್ ಒನಲ್ಲಿ ಇದ್ದೀನಿ ಗೈಸ್. ಇಷ್ಟು ಹೇಳ್ತಾ ಗೈಸ್ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Till then take care, good bye.